SHIVAMOGGA ಕ್ಕೆ ಆಗಮಿಸಿದ ನಗರಾಭಿವೃದ್ಧಿ ಸಚಿವ byrathi suresh ಅವರನ್ನ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಅದ್ಧೂರಿಯಾಗಿ ಸ್ವಾಗತಿಸಲಾಯಿತು. ನಂತರ ಮಾಧ್ಯಮ ಮಿತ್ರರೊಂದಿಗೆ ಮಾತನಾಡಿದ ಸಚಿವ byrathi suresh ಅವರು ಮೂಡಾ ಹಗರಣದಲ್ಲಿ ತಮ್ಮ ಪಾತ್ರದ ಕುರಿತು ತಿಳಿಸಿದರು. ನನ್ನ ಮೇಲೆ ಆರೋಪ ಮಾಡಲಿಕ್ಕೆ ನಾನು ಯಾರ ಅಪ್ಪನ ಆಸ್ತಿಯನ್ನು ತಿಂದಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ನಾವು ಹೋಗಿ ಇಲ್ಲ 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 ಜನ ಕಾಯ್ತು, ಬದು ಬಂಗಾರಪ್ಪನವ್ರು ಕಾಯ್ತಾ ಇದ್ದಾರೆ, ದಯವಿಟ್ಟು ಮಾಡ್ಬಿಡಿ.
ಈ ಖಾತೆ ಆನ್ಲೈನಲ್ಲಿ ಇದೆಯಲ್ಲ, ಮಾಡ್ತಾಯಿದ್ದೀವಿ. ಈಗ ಇನ್ನೊಂದು ಮಹತ್ವವಾದ ತೀರ್ಮಾನ ತಗೊಂಡಿದ್ದೀವಿ. ಅರ್ಬನ್ ಡೆವಲಪ್ಮೆಂಟ್ಸ್ ಅಥಾರಿಟೀಸ್ ವ್ಯಾಪ್ತಿಯಲ್ಲಿ ಯಾರು ಇರ್ತವೆ ಮತ್ತು ಬೆಂಗಳೂರು ಅಲ್ಲದೆ ಬೇರೆ ಇಡೀ ರಾಜ್ಯದಲ್ಲಿರುವಂತಹ ಎಲ್ಲ ಯು ಎಲ್ ಬಿಸ್ಗೆ ಬಿ ಖಾತೆ ಕೊಡಬೇಕು ಅಂತ ಮಾಡಿದ್ದೀವಿ. ಈಗ ಒನ್ ಟೈಮ್ ಒನ್ ಟೈಮ್ ಸೆಟ್ಲ್ಮೆಂಟಲ್ಲಿ ಓ ಟಿ ಎಸ್ ಮಾಡಿ ಈ ತನಕ ಯಾವ್ಯಾವುದು ಕಟ್ಟಿದ್ದಾವೆ ಅವಾಗೆಲ್ಲಕ್ಕೂ ಖಾತೆಗಳು ಕೊಡಬೇಕು ಅಂತ ಹೇಳಿದ್ದೀವಿ. ನಾನು ನೋಡ್ತೀನಿ, ಏನೇ ಸಮಸ್ಯೆ ಇದ್ದರೆ I speak to the commissioner.
sir, Ahinda ಸಮಾವೇಶ ಹಾಸನದಲ್ಲಿ ನಡೀತಾ ಇದೆ, ಕೆ ಪಿ ಸಿ ಸಿ ನೇತೃತ್ವದಲ್ಲಿ ನಡಿಬೇಕು ಅನ್ನೋ ಥರದಲ್ಲಿ.
ಇಂದ ಇಲ್ಲ ರೀ, ಇದು ಕೆ ಪಿ ಸಿ ಸಿ ಮತ್ತು ರಾಜ್ಯದ ಹಿಂದುಳಿದ ವರ್ಗಗಳ ಒಕ್ಕೂಟದಿಂದ ಎರಡೂ ಜಂಟಿಯಾಗಿ it's A Congress Pradesh Congress committee, Karnataka Congress ಪ್ರದೇಶ ಅವರಿಂದ ಜೊತೆಯಲ್ಲಿ ಹಿಂದುಳಿದ ವರ್ಗದ ಒಕ್ಕೂಟದಿಂದ ಎರಡೂ ಜಂಟಿಯಾಗಿ ನಡೆಸ್ತಾ ಇರುವಂಥದ್ದು. ಅದಕ್ಕೆ ನಿನ್ನೆ ನಿನ್ನೆ ಅಹಿಂದ ಇಲ್ಲ, ಬ್ಯಾನರ್ ಏನು?
ಅಲ್ಲ, ಒಂದೇ ಅಹಿಂದ ಮಾತ್ರ ನಡೀತಿತ್ತಲ್ಲ ಫಸ್ಟು ಬ್ಯಾನರ್ ಅಂದ್ರೆ ಕೆ ಪಿ ಸಿ ಸಿ ಬಿಟ್ಟು ನಡೀತಾ ಇತ್ತು.
ಕಾಂಗ್ರೆಸ್ is Ahinda, Congress is Ahinda. ಎಲ್ಲ ಜಾತಿಯವರು ಅಹಿಂದ ಜಾತಿಯವ್ರಿಗೆ, ಎಲ್ಲ ಮೇಲ್ವರ್ಗ ಜಾತಿಯವರು ಎಲ್ಲ ಇರೋದೇ ಕಾಂಗ್ರೆಸ್ ಪಾರ್ಟಿ. ಅದೇ ಅದು ಕಾನ್ಸೆಪ್ಟೇ ನಮ್ಮದು.
ಅಲ್ಲ, ಹೈಕಮಾಂಡ್ ಸೂಚನೆ ಕೊಟ್ಟ ನಂತರ ಬದಲಾವಣೆ ಆಯ್ತಾ ಅಂತ ಸ್ಟ್ರಾಟಜಿ?
ಯಾವ ಹೈಕಮ ಇಲ್ಲ, ಮುಂಚೆನೇ ಸ್ಟ್ರಾಟಜಿ ಯಾವುದು ಚೇಂಜ್ ಆಗಿರಲಿಲ್ಲ. ಮುಂಚೆನೇ ನಾವು ಇದಕ್ಕೆ ಶುರು ಆದಾಗಲೇ ಇದಕ್ಕೆ ಹೆಸರು ಕೊಟ್ಟಿದ್ದು ಕಾಂಗ್ರೆಸ್ ಮತ್ತು ಹಿಂದುಳಿದ ವರ್ಗಗಳ ಒಕ್ಕೂಟ, ಅದರಿಂದ ಮಾಡುವಂಥದ್ದು.
ಸರ್, ಈಗ ಸಂಪುಟ ಪುನರ್ರಚನೆಗೆ ಬಗ್ಗೆ ಕೇಳಿ ಬರ್ತಾ ಇದೆ ಸರ್.
ಸಂಪುಟ ಪುನರಚನೆ.
ಈಗ
ಗೊತ್ತಿಲ್ಲ ನನಗೆ, ಚೀಫ್ ಮಿನಿಸ್ಟರ್ ನಾನು ಹೇಳಿದಾರಲ್ಲ, ನೋ ನೋ ಇದು ಏನು ವಿಸ್ತರಣೆ ಬಗ್ಗೆ ಆಗಲಿ ಪುನರ್ರಚನೆ ಬಗ್ಗೆ ಆಗಲಿ ಯಾವುದೇ ಚೇಂಜಸ್ ಇಲ್ಲ.
ಪುನರ್ರಚನೆ D
ಅಲ್ಲ, ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಬದಲಾಗುತ್ತಾ ಸರ್?
ಅದು ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ.
ಅಲ್ಲಿ ಸಾಕಷ್ಟು ಪೈಪೋಟಿ, ಎಲ್ಲರೂ ನಾನು ಅಧ್ಯಕ್ಷ ಆಗಬೇಕು ನಾನು.
ಅದು ಅವರೆಲ್ಲ ದೊಡ್ಡವ್ರು, ಗೊತ್ತಿಲ್ಲ. ಅದೆಲ್ಲ ಹೈಕಮಾಂಡ್ ತೀರ್ಮಾನ ಮಾಡ್ತದೆ, ನನಗೇನು ಗೊತ್ತು? I am ordinary minister.
sir, D K she ಅವರು ಈಗಾಗ ಈಗಾಗಲೇ ಡೆಲ್ಲಿಗೆ ಹೋಗಿದ್ದಾರೆ ಸರ್.
ನನಗೆ ಇಲ್ಲ.
ಡೆಲ್ಲಿಗೆ ಹೋಗಿ ಬಂದರೆ
ಡಿ ಕೆ ಅವರು ಅಲ್ಲೇ ಇದ್ದರು. ಮೊನ್ನೆ ನಮ್ಮ ಶಿಬು ಇವರು ನಮ್ಮ ಜಾರ್ಖಂಡ್ ಸೊರೇನ್ ಅವರ ಪದಗ್ರಹಣ ಕಾರ್ಯಕ್ರಮದಲ್ಲಿ ಬಂದಿದ್ದರು. ನಿನ್ನೆ ಈ ದೇಶದ ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಸಾಹೇಬರು ಮತ್ತು ನಮ್ಮ ರಾಹುಲ್ ಗಾಂಧಿ ಸಾಹೇಬರು ಮತ್ತು ಪ್ರಿಯಾಂಕಾ ಮೇಡಮ್ನೆಲ್ಲ ಭೇಟಿ ಮಾಡಿ, ನಾನು ಮತ್ತು ಮುಖ್ಯಮಂತ್ರಿಗಳ ಜೊತೆ ನಾನು ಹೋಗಿದ್ದೆ, ಉಪಮುಖ್ಯಮಂತ್ರಿಗಳು ಅವ್ರ ಜೊತೆಗೆ ಎಲ್ಲ ಕಾರ್ಯಕ್ರಮಗಳಿಗೆ ಹೋಗಿ ಬಂದಿದ್ದೀವಿ. ಎಲ್ಲ
ಸರ್, ಜೆ ಡಿ ಎಸ್ ಕೋಟೆನಲ್ಲಿ ಅಹಿಂದ ಸಮಾವೇಶ ಆಗ್ತದೆ,
ಜನ
ಯಾವ ಜೆ ಡಿ ಎಸ್ ಕೋಟೆ ಯಾವುದು ಇಲ್ಲ, ಎಲ್ಲೇ ಇರುತ್ತೆ ಜೆ ಡಿ ಎಸ್ ಕೋಟೆ?
ಏನ ಈಗ ಹಾಸನದಲ್ಲಿ ನೀವು ಈಗ ಆಲ್ರೆಡಿ ರಾಮನಗರನ ಪೂರ್ತಿ ತಗೊಂಡಾಯ್ತು, ಈಗ ಕಾಂಗ್ರೆಸ್ ಮಯ ಮಾಡಿದ್ರಿ
ಇಡೀ ಎಲ್ಲ ಈ ದೇಶದಲ್ಲಿ ಈ ರಾಜ್ಯದಲ್ಲಿ ಏನಾದರೂ ಸಾರ್ವಜನಿಕರಿಗೆ ಜನಗಳಿಗೆ ಒಳ್ಳೇದಾಗಬೇಕು ಅಂದರೆ ಅದು ಕಾಂಗ್ರೆಸ್ ಪಾರ್ಟಿಯಿಂದ. ಅದರಿಂದ ಜೆ ಡಿ ಎಸ್ ಕೋಟೆ, ಬಿ ಜೆ ಪಿ ಕೋಟೆ ಅಂತ ಎಲ್ಲ ಏನಿದ್ರು ಇವಾಗ ಏನಿದ್ರು ಇಡೀ ಕಾಂಗ್ರೆಸ್ ಕೋಟೆ ಇಡೀ ರಾಜ್ಯದಲ್ಲಿರುವಂಥದ್ದು.
ಹಾಸನದಲ್ಲಿ ಈಗ ಸ್ವಾಭಿಮಾನಿ ಸಬ್ ಇದು ಮಾಡ್ತಾ ಇರೋದು.
ಸ್ವಾಭಿಮಾನಿ ಸಮಾವೇಶ ಅಲ್ಲ ಅದು, ಹೇಳಿದ್ನಲ್ಲ, ಕಾಂಗ್ರೆಸ್ ಪಕ್ಷದಿಂದ ಮತ್ತು ಎಲ್ಲ ಹಿಂದುಳಿದ ವರ್ಗಗಳ ಒಕ್ಕೂಟದಿಂದ ಮಾಡ್ತಾ ಇರುವಂಥದ್ದು.
ಸರ್. ಸರ್, ಈಗ ಮೂಡ ಹಗರಣದ್ದು ಏನಾಗಿದೆ ಇಲ್ಲಿ ಸರ್?
ಕೂಡ ಹಗರಣ ಎಲ್ಲೈತೆ ನಡೀತಾ ಐತಲ್ಲ ಕೋರ್ಟ್.
ಅದೇ ಸರ್, ಈಗ ತಮ್ಮ ಮೇಲೂ ಆರೋಪ ಮಾಡ್ತಾ ಇದ್ದಾರೆ.
ನನ್ನ ಮೇಲೆ ಯಾರು ಆರೋಪ ಮಾಡೋಕೆ? ನಾನು ಯಾರ ಅಪ್ಪನ ಆಸ್ತಿ ತಿಂದಿಲ್ಲಪ್ಪ, ನಾನು ಯಾವನ ಅಪ್ಪಂದು ಆಸ್ತಿ ನಾನು ತಿಂದಿಲ್ಲ.
ಹಾಂ ಸರ್.
ಸುಮ್ಮ ಸುಮ್ಮನೆ ನನ್ನ ಮೇಲೆ ಆರೋಪ ಮಾಡ್ಕೊಂಡವ್ರು ಮಾಡ್ಕೊಂಡು ಹೋಗ್ಲಿ, ಏನು ಮಾಡೋಕ್ಕಾಗ್ತದೆ? We can't help it.
Sir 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 Shivamogga ಸುಳ ಸಂಬಂಧಪಟ್ಟ
ಹೊಟ್ಟೆ ಹೊಟ್ಟೆ ಕಿಚ್ಚಿಗೆ ಕಣ್ಣೀರು ಸುರಿಸು, ಒಟ್ಟಿಗೆ ಬಾಳುವ ತೆರದಲ್ಲಿ ಅರಸು ಅಂತ ಹೇಳಿ ಹೊಟ್ಟೆ ಕಿಚ್ಚು ಪಡೋರು ಪಡ್ತಾನೆ ಇರ್ತಾರೆ.
Shivamogga ಸರ್, Shivamogga ಸುಳ ಸಂಬಂಧಪಟ್ಟ ಕೆಲವೊಂದು ಕಾನೂನು ಬದಲಾವಣೆ ಸಿ ಎಸ್ ಐಟ್ ಸಂಬಂಧಪಟ್ಟಾಗೆ ಸರ್.
ಆಯ್ತು ಅಂತ ಏನು ಕಾನೂನು ನೋಡೋಣ, ಅದೇನು ಪ್ರಪೋಸಲ್ಸ್ ಕೊಡಬೇಕು. ಅಧ್ಯಕ್ಷರಿದ್ದಾರೆ ಸೂಡಾಗೆ, ಕಮಿಷನರ್ ಇದ್ದಾರೆ, ಇಲ್ಲಿ ನಮ್ಮ ಇವರೆಲ್ಲ ಇದ್ದಾರೆ. ಆ ಥರದ್ದು ಏನಾದರೂ ಚೇಂಜಸ್ ಕೇಳಿದ್ರೆ ಮಾಡೋಣ. ಅದರಲ್ಲೇನು ಏನು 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 ಹಾಂ
ಮೂವತ್ತು ವರ್ಷದ ನಂತರ ರಿನ್ಯೂವಲ್ ಆಪ್ಷನ್ ಇದೆಯಲ್ಲ ಸರ್, ಅದು ಮೂವತ್ತು ವರ್ಷದ ನಂತರ ಸಿ ಎಸ್ ಐಟ್ ತೊಗೊಂಡವರು ಅದು ರಿನ್ಯೂವಲ್ ಮಾಡಬೇಕು ಅಂತ ಇದೆ ಸರ್ ಕಾನೂನು. ಅದು ಹೊರೆ ಆಗತ್ತೆ ಅಂತ ಜನ ಹೇಳ್ತಾರೆ.
ಗೊತ್ತಿಲ್ಲ ನನ್ನ ಬಗ್ಗೆ. ಬಟ್ ಎಲ್ಲ ನೋಡಿ, ಎಲ್ಲ ಸಿ ಎಸ್ ಸೈಟ್ಸ್ ನೀವು ಹೇಳೋದು ಸಂಸ್ಥೆಗಳು ಕೊಟ್ಟಿರುವಂಥದ್ದು, ಶಿಕ್ಷಣ ಸಂಸ್ಥೆಗಳು ಇದೆಲ್ಲ ಕ್ಯಾಬಿನೆಟ್ಗೆ ಬರಬೇಕು. ಈಗ ರಿನ್ಯೂವಲ್ ಆಗಬೇಕು ಅಂದರೆ ಕ್ಯಾಬಿನೆಟ್ಗೆ ಬರಬೇಕು. ಅಲ್ಲೆಲ್ಲ ಸ್ಥಳೀಯವಾಗಿ ಅವ್ರು ಯಾವುದನ್ನು ಡಿಸಿಷನ್ಸ್ ಮಾಡೋಂಗಿಲ್ಲ. ಯಾವುದೇ ರಿನ್ಯೂವಲ್ ಮಾಡಬೇಕು ಅಂದರೆ ಅದು ಸರ್ಕಾರಕ್ಕೆ ಬರಬೇಕು. ಅದು thank you.
Thank you.
ಎಲ್ಲ ಒಂದೇನೋ ಬರ್ರಿ, ನಾವೆಲ್ಲ ಆಲ್ ಬ್ರದರ್ಸ್, ನಾವೆಲ್ಲ ಅಣ್ಣ ಬರ್ರಿ. ಓಕೆ.